ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ವಿಷನ್ಸ್ ಕಲರ್ಸ್ ಸಂಸ್ಥೆಯ ವತಿಯಿಂದ ಸಾಗರದಲ್ಲಿ ನೂತನವಾಗಿ ಪ್ರಾರಂಭಗೊಳ್ಳಲಿದೆ Birla Opus Paints Gallery. ಇದು ಶಿವಮೊಗ್ಗ ಜಿಲ್ಲೆಯಲ್ಲೇ ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಸಾಗರದಲ್ಲಿ ಪ್ರಾರಂಭಗೊಳ್ಳಲಿದ್ದು, ಸಾಗರದ ಬಿಎಚ್ ರಸ್ತೆಯಲ್ಲಿ ಇರುವ ನಮ್ಮ ಕನಸು ಕಟ್ಟಡದಲ್ಲಿ ನಾಳೆ, ಅಂದರೆ 7-8-2024ರ ಬುಧವಾರ ಬೆಳಗ್ಗೆ 10 ಗಂಟೆಗೆ ನೂತನ ಮಳಿಗೆ ಪ್ರಾರಂಭಗೊಳ್ಳಲಿದೆ. ವಿಶೇಷ ಎಂದರೆ, ಪ್ರಾರಂಭೋತ್ಸವದ ಕೊಡುಗೆಗಾಗಿ ಸಂಸ್ಥೆಯ ವತಿಯಿಂದ 20 ಲೀಟರ್ ಪೈಂಟ್ ಖರೀದಿಸಿದರೆ 2 ಲೀಟರ್ ಪೈಂಟ್ ಉಚಿತವಾಗಿ ಪಡೆಯಬಹುದು. ನಾಳೆಯ ಉದ್ಘಾಟನಾ ಸಮಾರಂಭಕ್ಕೆ ಗ್ರಾಹಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉದ್ಯಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಸಂಸ್ಥೆಯ ಗಣೇಶ್ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್, Birla Opus ಪೇಂಟ್ಸಿನ ಏರಿಯಾ ಸೇಲ್ಸ್ ಮ್ಯಾನೇಜರ್, ಶಿವಮೊಗ್ಗ. ವಿಶೇಷವಾಗಿ ನಾಳೆ Birla Opus ಪೇಂಟ್ಸಿನ ಮೊಟ್ಟ ಮೊದಲ, ಶಿವಮೊಗ್ಗ ಜಿಲ್ಲೆಗೆ ಮೊಟ್ಟ ಮೊದಲ ಶೋರೂಮ್ ವಿಷನ್ ಕಲರ್ ಸಾಗರದಲ್ಲಿ ಉದ್ಘಾಟನೆಗೊಳ್ಳಲಿದೆ. Birla Opus ಪೇಂಟ್ಸಲ್ಲಿ ನಿಮಗೆ 10 ವರ್ಷದಿಂದ 16 ವರ್ಷದವರೆಗೆ ವಾರಂಟಿಯುಳ್ಳ ಪೇಂಟ್ ಪ್ರಾಡಕ್ಟ್ಗಳು ಲಭ್ಯವಿರುತ್ತದೆ. ದಯವಿಟ್ಟು ನೀವೆಲ್ಲರೂ ನಾಳೆ 10 ಗಂಟೆಗೆ ಬರಬೇಕು, ಇವರಿಗೆ ಹಾರೈಸಬೇಕು. ಪ್ರಾರಂಭಿಕ ಕೊಡುಗೆಯಾಗಿ ಪ್ರತಿ 20 ಲೀಟರ್ ಪೇಂಟ್ ಯಾವುದೇ ಕೊಂಡಲ್ಲಿ 2 ಲೀಟರ್ ಉಚಿತವಾಗಿ ಕೊಡಲಾಗುತ್ತದೆ ಹಾಗೂ 10 ಲೀಟರ್ ಪೇಂಟ್ ಕೊಂಡಲ್ಲಿ 1 ಲೀಟರ್ ಉಚಿತವಾಗಿ ಕೊಡಲಾಗುತ್ತದೆ. ನೀವೆಲ್ಲರೂ ಬಂದು ಹಾರೈಸಬೇಕು ಹಾಗೂ ಈ ಸದ್ಬಳಕೆಯನ್ನು ಪಡೆಯಬೇಕಾಗಿ ಕೋರಿಕೊಳ್ಳುತ್ತೇನೆ. ಉದ್ಘಾಟನೆಗೊಳ್ಳಲಿರುವ ಸ್ಥಳದ ವಿವರ: ವಿಷನ್ ಕಲರ್ಸ್, ನಮ್ಮ ಕನಸು ಬಿಲ್ಡಿಂಗ್, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ತಿರ, ಬಿಎಚ್ ರೋಡ್, ಸಾಗರ.